ನಮಸ್ಕಾರ, Hiriyarakiriyara jagattu YouTube ಚಾನಲ್ಗೆ ಸ್ವಾಗತ. ಆರೋಗ್ಯ ಸಮಸ್ಯೆಯಿಂದಾಗಿ ಮೂರು ದಿನಗಳಿಂದ ನಾನು ದೇವಸ್ಥಾನಕ್ಕೆ ಹೋಗಿರಲಿಲ್ಲ. ಹೀಗಾಗಿ ಮಾಹಿತಿ ಕೊರತೆಯಿಂದಾಗಿ ಧರ್ಮಸ್ಥಳದ ಸಂಘದವರಿಂದ ಇಂದು ಸಾಮೂಹಿಕ ವರಮಹಾಲಕ್ಷ್ಮಿ ಕಾರ್ಯಕ್ರಮ ಇದ್ದು, ಹೀಗಾಗಿ ನನಗೆ ತಿಳಿದಿರಲಿಲ್ಲ. ವಿಳಂಬವಾಗಿ ಹೋಗಿ ಚಿತ್ರೀಕರಿಸಿ ಸ್ವಲ್ಪವೇ ಚಿತ್ರೀಕರಿಸಿದ್ದೇನೆ. ಹೀಗಾಗಿ ಕ್ಷಮಿಸಬೇಕೆಂದು ಪ್ರೇಕ್ಷಕರಲ್ಲಿ ವಿನಂತಿ. ಧನ್ಯವಾದಗಳು. ಶುಭ ದಿನ, ಸರ್ವರಿಗೆ ಒಳಿತಾಗಲಿ. ಎಲ್ಲರಲ್ಲಿ ದೇವರನ್ನು ನೋಡೋಣ. ಸರ್, Hiriyarakiriyara jagattu YouTube channel like ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಬೇಕೆಂದು ಕಳಕಳಿ ವಿನಂತಿ. ಚಿತ್ರೀಕರಣ, ನಿರೂಪಣೆ, ವಿವರಣೆಯಲ್ಲಿ ಏನಾದರೂ ತಪ್ಪು ತಡೆಯಾಗಿದ್ದರೆ ಕ್ಷಮಿಸಬೇಕೆಂದು ಕಳಕಳಿ ವಿನಂತಿ.
ಗುರುವೇ ಮಹೇಶ್ವರಾಯ ಗುರು ಸಾಕ್ಷಾತ್ ಪರಬ್ರಹ್ಮ ತಸ್ಮೈ ಶ್ರೀ ಗುರವೇ ನಮಃ. ಮಂಗಳಾರತಿ ಬೆಳಗು ಬನ್ನಿರಿ ತುಂಗ ಮಹಿಮಾರೂಢ ಗುರುವಿಗೆ ಲಿಂಗಭಂಗದಿ ಪೂರ್ಣಲಿಂಗದ ರೂಪನಾದವಗೆ. ಅಂಗ ಮೂರರ ಸಂಘ ತೊರೆಯುತ್ತ ಸಂಘ ಪರಮನೆ ಎಂದು ಬೋಧಿಸಿ ಮಂಗಳಾಂಗನ ಸಂಘ ಸುಖದೊಳಗಿರಸಿದಾತನಿಗೆ. ಮುಕ್ತಿಯಾಗಿಹ ನಾಮ ರೂಪದ ಸುದ್ದಿ ತೆಗೆಯದೆ ಶುದ್ಧ ಚಿನ್ಮಯ ನಿದ್ದೆಯನ್ನು ಮುದ್ದು ಮಗನಿಗೆ ಬೋಧ ಮಾಡವಗೆ. ನಿದ್ರೆಯಿಲ್ಲದೆ ಎದ್ದು ಬೆಳಗುವ ಶುದ್ಧ ರವಿಶಶಿ ತಾರೆ ಬೆಳಗನು ಪದ್ಧತಿಯತ ಮುದ್ದು ಬೊಮ್ಮನೆ ಎಂದು ಬೋಧಿಪಗೆ. ಸತ್ತು ಚಿತ್ತಾನಂದ ನಿತ್ಯನು ಮತ್ತೆ ಪೂರ್ಣನು ಪರಬ್ರಹ್ಮನು ಸುತ್ತುತ್ತಿರೆ ಸತ್ತು ಹುಟ್ಟುವೆನೆಂಬ ಭ್ರಮವೇಗೆ. ಎತ್ತ ನೋಡಲು ಕಾಣೆಯುತ್ತಿರೆ ಮತ್ತೆ ಒಬ್ಬರ ಸುದ್ದಿ ಎತ್ತದೆ ಚಿತ್ತದೊಳು ತಾ ಶಾಂತನಾಗಿರು ಎಂದು ಬೋಧಿಪಗೆ. ಮಂಗಳಾರತಿ ಬೆಳಗು ಬನ್ನಿರಿ ತುಂಗ ಮಹಿಮಾರೂಢ ಗುರುವಿಗೆ ಲಿಂಗ ಭಂಗದಿ ಪೂರ್ಣಲಿಂಗದ ರೂಪನಾದವಗೆ. ಅಂಗ ಮೂರರ ಸಂಘ ತೊರೆಯುತ್ತ ಸಂಘ ಪರಮನೆ ಎಂದು ಬೋಧಿಸಿ ಮಂಗಳಾಂಗನ ಸಂಘ ಸುಖದೊಳಗಿರಸಿದಾತನಿಗೆ. ಓಂ ಸರ್ವಮಂಗಲ ಮಾಂಗಲ್ಯೆ ಶಿವೆ ಸರ್ವಾರ್ಥ ಸಾಧಿಕೆ ಶರಣ್ಯೇ ತ್ರ್ಯಂಬಕೆ ದೇವಿ ನಾರಾಯಣಿ ನಮೋಸ್ತುತೆ ನಮೋಸ್ತುತೆ ನಮೋಸ್ತುತೆ. ಓಂ ಪೂರ್ಣಮದಃ ಪೂರ್ಣಮಿದಂ ಪೂರ್ಣಾನ್ ಪೂರ್ಣಮುದಚ್ಯತೆ ಪೂರ್ಣಸ್ಯ ಪೂರ್ಣಮಾದಾಯ ಪೂರ್ಣಮೇವಾವಶಿಷ್ಯತೆ. ಓಂ ಶಾಂತಿ ಶಾಂತಿ ಶಾಂತಿ. ಜೈ ಜೈ ಶಿವ ನಮಃ ಪಾರ್ವತಿ ಪತಿ ಹರ ಹರ ಮಹಾದೇವ. ಶ್ರೀ banashankari ಮಾತಾ ಕಿ ಜೈ.
ಬರ್ರಿ. ಈಗ ಇಷ್ಟು ವರ್ಷದಿಂದ ಬಹಳ ಚಲೋ ಮಾಡ್ಕೊಂಡ್ ಬಂದಿರಿ. ಇಷ್ಟ ನೋಡ್ರಿ, ಎಷ್ಟ ಚಲೋ ಮಾಡಿರಿ ಎಲ್ಲಾ ಕೆಲ್ಸನ.
ಅಪ್ಪಯ್ಯ ಕಾರ್ಯ ಅಂತೇಳಿ
ಹೌದು.
ಇವರ ಉಪಾಧ್ಯಕ್ಷರು
ಇವರು ನಮ್ಮ ಅದೃಶ್ಯ ಶಿವಯೋಗಿ ಭಜನಾ ಮಂಡಳ ಅಂತೇಳಿ ನಮ್ಮ ಕಾದ್ರವಳ್ಳಿ ಪರಂಪರೆಯೊಳಗೆ ಅಗದಿ ನಿಕಟವಾದ ಭಕ್ತರು ಮತ್ತು ಧಾರ್ಮಿಕ ಕಾರ್ಯಕ್ರಮದ ಯಾವತ್ತೂ ಇರ್ತಾರೆ.
ಹ್ಮ್ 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 ಹೌದ್ರಿ. ಈ ಕಡೆ ಇಲ್ಲ.
ನಾವು ಹುಡುಕ್ಯಾಡ್ಕೊಂಡ್ ಬರ್ಬೇಕು ಅವ್ರೆಲ್ಲ ದೇವ್ರು ತಾನಾಗೇ ಬಂದ್ಬಿಡ್ತದ.
ಏ, ನೀವು ಆಕ್ಚುಲಿ ಮತ್ತೆ ಅಡವಿಶ್ ದೇವ್ರು ಕರೆಸ್ತಿದ್ರಲ್ರಿ, ಅವ್ರು ನಾವು ಒಂದೇ ರೂಮ್ನಾಗ ಇರ್ತೀವಿ.
ಹೌದು.
ನಾವಿಬ್ರು ಒಂದೇ ರೂಮ್ನಲ್ಲಿ ಇರ್ತೀವಿ.
ಹೌದ್ರಿ.
ಹಾ, ಅವ್ರು ಮತ್ತೆ ಈಗ ನನ್ನ ಇಲ್ಲಿ ಸಾಂಬ್ರಾಕ್ ಅವ್ರ ಪ್ರವಚನ ಹೇಳ್ತಿದ್ರು, ಮತ್ತೆ ಬರೋದಿತ್ತೆಲ್ಲ ಬಂದಿದ್ದೆ.
ಹಾಂ. ಹ್ಞೂ.
ಮತ್ತ ಅವ್ರು ಮೊನ್ನೆ ಅವತ್ತು ಫಸ್ಟ್ ಬಿಫೋರ್ ಕೇಳಿದ್ರು ನನಗೆ, ಹಿಂಗೊಂದ್ ಕಾರ್ಯಕ್ರಮ ಐತೆ ಧರ್ಮಸ್ಥಳ ಸಂಘದ ಹೋಗ್ತೀರಾ ಅಂತ.
ಹ್ಞೂ. ಹ್ಞೂ.
ನನಗೆ ಮತ್ತೆ ಅವತ್ತು ಬಿಡುವಿತ್ತಂದ್ರೆ ಹೋಗ್ತೀನಿ ಅಂದಿದ್ರು. ನಾನು ಏನಿಲ್ಲ, ಯಾವ್ದು ಬೆಳಿಗ್ಗೆ ಏನ್ ಕಾರ್ಯಕ್ರಮ ಇರಲ್ಲ ಅಂದಿದ್ರೆ.
ನಮ್ಮ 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 ಮನಸ್ಸಿಗೆ ಚಲೋ ಅದ ನಮ್ಮ ದೇವಸ್ಥಾನದ.
ಇಲ್ಲ.
ಯಾಕಂದ್ರ ಭಾಳ ಜನ ಮಹಾತ್ಮರು ಬಂದ್ರೆ ನೀವು ಒಬ್ರು ಥರ ಬಂದ್ರಿ, ಭಾಳ ಸಂತೋಷ.
ಏ,
ಅದು ಶತಮಾನೋತ್ಸವದ ಅಂಗವಾಗಿ. ಭಾಳ.
ಅಲ್ಲಿ
ಹೌದೇನು? ಹಾ ಹಾ ಹಾ.
ಈ ಸದ್ಯಕ್ಕೆ ಬರೀ ಫೋಟೋ ಅಷ್ಟೇ ಕಳಿಸ್ತೀನಿ.
ಗೌರವ ಕೊಡೋದ್ ಕಲಿಸ್ರಿ. ಗುರು ಅಂದ್ರೆ ಏನೋ ಏನ್ರಿ, ಅವ್ರಿಗೆ ಏನು ಕಲಿಸ್ಬೇಕಂದ್ರ ನೀವು ಹಿರಿಯರಿಗೆ ಗೌರವ ಕೊಡೋದು ಕಲಿಸ್ರಿ ಫಸ್ಟ್. ಅದನ್ನೇ ನೀವು ನಾಳೆ ನಿಮ್ಮ ಮಕ್ಕಳು ನಿಮ್ಮ ದೊಡ್ಡವರನ್ನಾಗ ಮಾಡ್ತಾರ. ನೀವು ನಾಳೆ ಏನಾರು ಕೊಟ್ಟು ಎಲ್ಲಾ ಕೊಟ್ಟು ನಿಮ್ಮ ಮಕ್ಕಳನ್ನ ಬಹಳ ಚೆನ್ನಾಗ್ ಓದಪ್ಪ ಮಗನ, ಚೆನ್ನಾಗ್ ಓದಂತ ನೀವು ಮುದ್ದು ಮಾಡಿ ಓದಿಸಿದ್ರಿ, ನಾಳೆ ನಿಮ್ಮ ಮಕ್ಕಳು ಎಲ್ಲಿಗೆ ಇಡ್ತಾರೆ? ನಿಮ್ನ ಹೋಗಿ ಅನಾಥಾಶ್ರಮಕ್ಕೆ ಇಡ್ತಾರ. ಅದನ್ನ ಮಾತ್ರ ನೀವು ಮರಿಬಾರ್ದು. ಯಾಕಂದ್ರೆ ಇಂತಹ ಘಟನೆಗಳು ಪ್ರತಿದಿನ ನಾವು ನೋಡ್ತಾ ಇದ್ದೇವೆ. ಹಾಗಾಗಿ ಸಂಸ್ಕಾರ ಅಂತಕ್ಕಂಥದ್ದು ಬಹಳ ಮುಖ್ಯ. ಅದ್ರ ಜೊತೆಗೆ ಇವತ್ತು ಬಹಳ ವಿಶೇಷವಾಗಿ ಸುಂದರವಾಗಿ ಮಾಡಿರುವಂತಹ ಈ ಗ್ರಾಮಾಭಿವೃದ್ಧಿ ಸಂಘದ ಈ ಒಂದು ಕಾರ್ಯದಲ್ಲಿ ನೀವೆಲ್ಲರೂ ಕೂಡ ಭಾಗವಹಿಸಿದ್ದೀರಿ. ನಿಮ್ಮ ಒಂದು ಈ ಕ್ಷೇತ್ರ ಇನ್ನೂ ಹೆಚ್ಚಿನ ಮಟ್ಟದಲ್ಲಿ ಬೆಳೀಲಿ. ಯಾಕಂದ್ರೆ ನಾನು ಮೈಸೂರು ಭಾಗಗಳಲ್ಲಿ, ನಮ್ಮ ರಾಯಚೂರು ಭಾಗಗಳಲ್ಲಿ ಕೂಡ ನಾ ಬಂದು ಈ ಕಾರ್ಯಕ್ರಮಗಳಲ್ಲಿ ನಾನು ಭೇಟಿಯಾಗಿದ್ದೆ. ಲಾಸ್ಟ್ ಟೈಮ್ ಒಬ್ರು ನಿಮ್ಮ ಒಂದು ಸಂಘದಲ್ಲಿ ನಮ್ಮ ಮಂಗಳೂರವರೊಬ್ರು ಸರ್ ಇದ್ರು ಅನ್ಸುತ್ತೆ, ಮಂಗಳೂರವರೊಬ್ರು ಸರ್ ಇದ್ರು ಅನ್ಸುತ್ತೆ. ಅವ್ರ ಜೊತೆ ನಾನು ಒಂದ್ಸತಿ ವೇದಿಕೆ ಹಂಚ್ಕೊಂಡಿದ್ದೆ ಇಲ್ಲಿ ಕಿತ್ತೂರಲ್ಲಿನೇ, ಇದೇ ಒಂದು ಸಂಘದ ಕಾರ್ಯಕ್ರಮದಲ್ಲಿ. ಅದು ಯಾಕಂದ್ರೆ ಸುಮ್ಮ ಅಕಸ್ಮಾತ್ವಾಗಿ ಬಂದಂತಹ ಕಾರ್ಯಕ್ರಮ.
ಏನ್ರಿ, ನಾನು ಅವತ್ತು ಅವರು ಬಂದ್ರು, ಕರ್ಕೊಂಡು ಹೋದ್ರು, ನಮ್ಮ ಹಿಂಗ ಗೆಳೆಯರಿದ್ರು. ಅವತ್ತು ಅವ್ರು ಭೇಟಿಯಾಗಿದ್ರು ಹಂಗೆ. ಅವ್ರು ಮಂಗಳೂರಲ್ಲಿ ನೋಡ್ರಿ ಅವ್ರು ಸರ್, ಅವ್ರು ಭೇಟಿಯಾಗಿ ಅವತ್ತು ಮಾತಾಡಿದ್ರು. ಅವರು ನಮ್ ಜೊತೆ ಒಂದು ಮುಕ್ಕಾಲ್ ಗಂಟೆ ಮಾತಾಡಿದ್ರು ಅವ್ರು. ನನ್ಗೆ ಬಹಳ ಖುಷಿ ಆಯ್ತು. ನಮ್ಮ ಮಂಜಣ್ಣವ್ರಿಗೆ ಅನ್ನೇ ಕೇಳಿದೆ, ಅವರು ಬಂದಿದಾರೇನ್ರಿ ಅಂತ. ಇಲ್ಲ ಸರ್, ಅವ್ರೇನ್ ಬಂದಿಲ್ರಿ ಬುದ್ಧಿ, ನಮ್ಮ ಸುಭಾಷ್ ಸರ್ ಅವ್ರು ಬಹಳ ಚೆನ್ನಾಗ್ ಮಾತಾಡ್ತಾರಂತ ಅವ್ರು ಹೇಳಿ ಕರ್ಕೊಂಬಂದ್ರು. ನೀವು ಮಾತು ಕೇಳಿ ಇಲ್ಲಿ ಕೇಳಿ ಇಲ್ಲಿ ಬಿಟ್ಟು ಹೋಗ್ಬೇಡ್ರಿ ಇವನ್ನೆಲ್ಲ. ಏನ್ರಿ ವಾಯ್ವ ಏನ್ ಮಾಡ್ತೀರಿ? ನಮ್ಗೊಂದ್ ಏನ್ ಗೊತ್ತೇನ್ರಿ, ಇಲ್ಲಿ ಕೇಳಿ ಹಿಂಗ್ ಬಿಟ್ಟು ಹೋಗ್ಬಿಡ್ತೀವಿ ನಾವು. ನಾ ಇಷ್ಟತನ ಹೇಳಿದೆ, ಅವರು ಬಹಳ ಚಂದ ಹೇಳಿದ್ರು, ಹೌದಿಲ್ರಿ? ಧರ್ಮಸ್ಥಳ ಕ್ಷಾರ ಕ್ಷೇತ್ರಗಳು, ಇವತ್ತು ಗ್ರಾಮಾಭಿವೃದ್ಧಿ ಸಂಘಗಳ ಸ್ವಸಹಾಯ ಪದ್ಧತಿಗಳು ನಿಮ್ಗೆಲ್ಲ ಎಷ್ಟೆಲ್ಲ ಅನುಕೂಲ ಮಾಡತ್ತೆ ಅನ್ನೋದು, ಹೌದ್ರಿ? ಒಬ್ಬವ ಒಂದು ತಿಂಗಳ ರಾಮಾಯಣ ಹಚ್ಚಿದ್ನಂದ್ರ, ಒಂದು ತಿಂಗಳ ರಾಮಾಯಣ ಹಚ್ಚಿದ್ದ, ಬಹಳ ಚಲೋ ಶಾಸ್ತ್ರಿ ಕರ್ಸಿದ್ರು ರಾಮಾಯಣ ಹಚ್ ರಾಮಾಯಣ ಹೇಳಕ್ ಒಬ್ಬ ಚಲೋ ಶಾಸ್ತ್ರಿ ಕರ್ಸಿದ್ರು. ಅವ ಗಂಡ ಹೆಂಡತಿ ಕುಂದ್ರಿಸಿ ಒಂದ್ ದೊಡ್ಡ ಶ್ರೀಮಂತಿದ್ದವ ಕರೆಸಿದ್ದ. ರಾಮಾಯಣ ಕೇಳ್ಬೇಕಂತಂದ ಒಬ್ಬ ಚಲೋ ಶಾಸ್ತ್ರಿ ಕರ್ಸಿದ್ದ. ಎಷ್ಟಾರು ದುಡ್ಡು ಖರ್ಚಾಗ್ಲಿ ಅಂತ. ಬೆಳಗ್ಗೆದ್ದ ಸಾಯಂಕಾಲ ತನ ರಾಮಾಯಣ ಕೇಳವನು. ಏನ್ರವಾ, ಬೆಳಗ್ಗೆದ್ದ ಸಾಯಂಕಾಲ ತನ ರಾಮಾಯಣ ಕೇಳವ. ರಾಮಾಯಣ ಮುಗೀತ್ರಿ, ಒಂದ್ ತಿಂಗಳಾಗಿತ್ತು. ಹೆಂಡತಿಗೆ ಅವನ ಗಂಡನಿಗೆ ಏನಾಗಿತ್ತು ಅಂದ್ರ ರಾಮ ರಾವಣ ರಾಕ್ಷಸ ಇನ್ನು ಮೂರ ತಲೆಗೆ ಇಟ್ಕೊಂಡಿದ್ರು ಇವ್ರು. ಏನ್ರಿ, ಎಲ್ಲ ಕೇಳಿ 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 ತಲೆ ಕೆಟ್ಟು ರಾಮ ರಾವಣ ರಾಕ್ಷಸ ಇವನ್ನ ಮೂರು ತಲೆಗೆ ಇಟ್ಕೊಂಡಿದ್ರು. ಆ ವ್ಯಕ್ತಿಯಿಂದ ಮುಗೀತು, ಎಲ್ಲ ರಾಮಾಯಣ ಹೇಳೋದ್ ಮುಗೀತು. ಇನ್ನೇನ್ ನಾಳೆ ಬೆಳಗ್ಗೆ ಎದ್ದು ಊರಿಗೆ ಹೋಗ್ಬೇಕು, ಎಲ್ಲ ಉಪಚಾರ ಮಾಡಿ ಪಾದ ತೊಳೆದು ಅವ್ರಿಗೆಲ್ಲ ಪಾದ ಪೂಜೆ ಮಾಡಿ ಮತ್ತೆ ಒಂದ್ ತಿಂಗಳು ಹೇಳ್ಯಾರಂತಂದ್ ಹೇಳಿ ಗುರುಗಳ ಕಾಣಿಕೆ ಗಿಣಿಕೆ ಕೊಟ್ಟವನು. ಕೊಟ್ಟ ಶ್ರೀಮಂತ ಏನ್ ಮಾಡಿದ, ಬಸ್ ಹತ್ತಿಸಿದ, ಸೀದಾ ಮನಿಗ್ ಬಂದ ಸೌಕಾರ. ಹೆಂಡತಿ ಕೇಳಿಲ್ರಿ, ಅಲ್ರಿ ಒಂದು ತಿಂಗಳ ನೀವು ರಾಮಾಯಣ ಹಚ್ಚಿದ್ರಿ, ಇದ್ರಾಗ ರಾವಣ ರಾಕ್ಷಸನೋ ಅಥವಾ ರಾಮ್ ರಾಕ್ಷಸನೋ ಅಥವಾ ಮತ್ತೆ ಯಾರ ರಾಕ್ಷಸ ನೀವು ಯಾರ್ರೀ? ಹೆಂಡತಿ ಅನ್ಲು. ಇವನಿಗೆ ಹೊಳಿಲೇ ಇಲ್ರಿ ಇವನಿಗೆ. ಪಾಪ ಒಂದು ತಿಂಗಳು ಪುರಾಣ ಕೇಳಿತ್ತಿದ್ ರಾಮಾಯಣ. ಏ ಇದು ನೀನು ನನಗೆ ಗೊತ್ತಾಗ್ಲಿಲ್ಲ ನೋಡಿ, ಕ್ವಶನ್ ಆ ಶಾಸ್ತ್ರಿಗಳಿದ್ದಾಗ ಕೇಳಬೇಕಿಲ್ಲ ಅಂದ್ರು. ಏ ಹೊಳ್ಳಿ ಕರ್ಕೊಂಬರ್ರಿ ಅಂದ್ರಿ ಇವ್ರು. ಓ ಬಸ್ ಹತ್ತಿ ಶಾಸ್ತ್ರಿ ಕರ್ಕೊಂಬಂದ್ರು, ಹೊಳ್ಳಿ ಕರ್ಕೊಂಬಂದ್ರಿ ಬಾ ಕೇಳ್ತಾನ ಕುಂದ್ರಿಸ್ಕೊಂಡ, ನೀವು ಬಹಳ ಮೋಸ ಮಾಡಿರಿ ನಮಗ ಅಂದ್ರ. ಯಾಕ್ರಿ ಅಂದ್ರ, ಯಾರು ಶಾಸ್ತ್ರಿ ಅಂದ್ರ, ಅಂತ ನಾವೇನ್ ಮೋಸ ಮಾಡೀವ್ರಿ? ಅಲ್ರಿ, ಒಂದು ತಿಂಗಳು ನೀವು ನಮ್ಗೆ ರಾಮಾಯಣ ಹೇಳಿದ್ರಿ, ಇದ್ರಾಗ ರಾಮ ರಾಕ್ಷಸನೋ ಅಥವಾ ರಾವಣ ರಾಕ್ಷಸನೋ ಅಂದ್. ನಿಮ್ಗೆ ಹೇಳಿನಲ್ ಒಂದ್ ತಿಂಗಳು ನಾನಾ ರಾಕ್ಷಸ ಅಂದ್. ಏನ್ರವ, ನಿಮಗೇನು ಒಂದ್ ತಿಂಗಳು ಹೇಳಿನಲ್ಲ ನಾನಾ ರಾಕ್ಷಸ ಅಂದ್. ಹಂಗ ಇಲ್ಲಿ ಕೇಳಿದ್ ಹೆಂಗ ಬಿಟ್ಟು ಹೋದ್ರ ನಾವೇನ್ ಮಾತಾಡಿವಲ್ಲ ಹಂಗಾಕಿವಿ. ಹಂಗ ಯಾವತ್ತು ಮಾಡ್ಕೋಬ್ಯಾಡ್ರಿ, ನಿಮ್ ಮಕ್ಕಳಿಗೆ ಸಂಸ್ಕಾರ ಕೊಡ್ರಿ. ನೀವು ಫಸ್ಟ್ ನಿಮ್ ಮಕ್ಕಳಿಗೆ ತಕ್ಕಂಗೆ ಮನೇಲಿ ಇರೋದ್ ಕಲೀರಿ. ಫಸ್ಟ್ ಸಮಾಧಾನ ಇರ್ರಿ. ಏನ್ರವ, ಮಕ್ಕಳನ್ನ ಚಂದ ಪ್ರೀತಿಯಿಂದ ನೋಡ್ಕೋರಿ. ನೀವೇ ಮಕ್ಕಳ ಮುಂದೆ ನೀವು ಜಗಳ ಮಾಡಕತ್ರಿ ಅಂದ್ರೆ ಮಕ್ಕಳು ಅಡ್ಡ ಹಾಳಿದ ಅಂದ್ರೆ ಗ್ಯಾರಂಟಿ. ಹಾಗಾಗಿ ಅದು ಯಾವುದೇ ತರ ಆಗ್ಲಾರ್ದನೆ ಆ ಧರ್ಮಸ್ಥಳ ಮಂಜುನಾಥ, ವರಮಹಾಲಕ್ಷ್ಮಿ, ಬಸವಾದಿ ಶರಣರು, ಮಹಾತ್ಮರು ನಿಮ್ಮ ಬಾಳಿಗೆ ನಿಮ್ಮ ಮನೆತನಕ್ಕೆ ಒಳ್ಳೇದನ್ನೇ ಮಾಡ್ಲಿ, ಒಳ್ಳೇದನ್ನ ಕೊಡ್ಲಿ ಅನ್ನುವಂಥ ಮಾತನ್ನು ತಿಳಿಸ್ತಾ ನನ್ನ ಕರೆಸಿ ಬಹಳ ಸುಂದರವಾಗಿ ಮೊನ್ನೆ ನಮ್ಮ ಎಲ್ಲ ಸದಸ್ಯರು, ನಮ್ಮ ಸರು, ನಮ್ಮ ಮಂಜಣ್ಣರು ಅಷ್ಟು ಕೂಡ ಬಂದ್ರು. ಅಜ್ಜಾರ ನೀವು ಬರ್ಬೇಕ್ರಿ ಅಂದಾಗ ನಾನು ಮೈಸೂರನ್ನಲ್ಲ ಆಕ್ಚುಲಿ ಹೇಳ್ಬೇಕಾದ್ರೆ ನಾನು ಇಲ್ಲೇ ದಾವಣಗೆರೆ ಸೈಡ್ ನಾನು ನಾ ಜೆ ಎಸ್ ಎಸ್ ಗುರುಕುಲದಲ್ಲಿ ಇದ್ದು ಅಭ್ಯಾಸ ಮಾಡುವಂತ ವಿದ್ಯಾರ್ಥಿ. ನಾನು ಸ್ಟಡಿ ಮುಗೀತು, ನಾ ಪ್ರವಚನಕ್ಕಂತ ಇಲ್ಲಿ ಬಂದಿದ್ದೆ. ಆಕ್ಚುಲಿ ನಾನು ಸುತ್ತೂರು ಮಠದ, ನಮ್ಮ ಅಡ್ರೆಸ್ ಸುತ್ತೂರು ಮಠ, ಅದನ್ನ ನಮ್ಮ ಅಡವಿಸ್ ದೇವ್ರು ಹೇಳ್ಯಾರ. ನಾ ಇವತ್ತು ಕೂಡ ಸುತ್ತೂರು ಮಠದಲ್ಲಿ ಇರೋದು ಆಕ್ಚುಲಿ. ಅದು ನಮಗೂ ಭಾಗ್ಯ, ಇದು ಭಾಗ್ಯ, ಇದು ಭಾಗ್ಯ ಅಂತ ನಮ್ ಸರ್ ಹೇಳಿದ್ರು. ಅದ ಎತ್ತಣ ಮಾಮರ ಎತ್ತಣ ಕೋಗಿಲೆ, ಕೋಗಿಲೆ ಒಂದು ಬೆಟ್ಟದೊಳಗಿರುವಂತ ನೆಲ್ಲಿಕಾಯಿ ನೋಡ್ತದ ಅಂತಂದ್ರ, ಒಂದ್ ಚಲೋ ಹಣ್ಣು ನೋಡ್ತದ ಅಂದ್ರ ಇಂತಲ್ಲೇ ಐತಂತ ಗೊತ್ತಿರ್ತದೇನ್ರಿ ಅದಕ್ಕೆ? ಇಲ್ಲ. ಆದ್ರೆ ಬೆಟ್ಟದಲ್ಲಿರುವಂತಹ ನೆಲ್ಲಿಕಾಯಿ ಸಮುದ್ರದೊಳಗೆ ಉಪ್ಪು ಹಿಂಗ ಇರ್ತದ ಗೊತ್ತಿರ್ತದನ? ಆದ್ರೆ ಮನುಷ್ಯರ ಪ್ರಜ್ಞೆ ಐತಲ್ಲ, ಅದು ಬೆಟ್ಟದ ನೆಲ್ಲಿಕಾಯಿಗೆ ನಾವು ಉಪ್ಪು ಹಚ್ಕೊಂಡ್ ತಿಂದ್ರೆ ಎಷ್ಟು ರುಚಿ ಇರ್ತದನ ಗೊತ್ತಲ್ಲ. ಹಂಗ ಇವತ್ ನಮ್ದು ಏನಾಗ್ಯದ ಅಂದ್ರ ಅಲ್ಲಿದ್ದ ಬಂದು ಈ ಕಾರ್ಯಕ್ರಮಕ್ಕೆ ಕುಂತ ಹೋಗಂತಂದೇನ್ ಭಗವಂತ ಬರೆದಿಟ್ಟಿದ್ ನನಗ್ ಗೊತ್ತಿಲ್ಲ. ಹಾಗಾಗಿ ನಾನು ಇವತ್ತು ಕಾರ್ಯಕ್ರಮಕ್ಕೆ ಬಂದು ನನಗೆ ಒಂದೆರಡು ವಿಷಯಗಳನ್ನ ಹಂಚಿಕೊಳ್ಳಕ್ಕೆ ಅನುವು ಮಾಡಿಕೊಟ್ಟಿರುವಂತಹ ಸದಸ್ಯರಿಗೆ, ಅಧ್ಯಕ್ಷರಿಗೆ, ಅವರಿಗೂ ಕೂಡ ಒಳ್ಳೇದಾಗ್ಲಿ ಅನ್ನುವಂಥ ಮಾತನ್ನು ತಿಳಿಸ್ತಾ ಅವಕಾಶ ಮಾಡಿಕೊಟ್ಟಿದ್ದಕ್ಕೆ ತಮಗೆಲ್ಲರಿಗೂ ಧನ್ಯವಾದಗಳು ತಿಳಿಸ್ತಾ ನನ್ನ ಮಾತುಗಳಿಗೆ ವಿರಾಮ ಕೊಡ್ತೀನಿ. ನಮಸ್ಕಾರ.
ಮಕ್ಕಳಿಗೆ ಉತ್ತಮ ಮೌಲ್ಯಾಧಾರಿತ ಸಂಸ್ಕಾರ ನೀಡುವಲ್ಲಿ ಹೆತ್ತ ತಾಯಂದಿರು ಶ್ರಮಿಸಬೇಕು ಎನ್ನುವಂತಹ ಉತ್ತಮ ಸಂದೇಶ ನೀಡಿದಂತಹ ಪೂಜ್ಯ ಶ್ರೀ ನಿರಂಜನ ದೇವರು ಮಹಾಸ್ವಾಮಿಗಳು ಶ್ರೀ ಸುತ್ತೂರುಮಠ ಮೈಸೂರು ಇವರಿಗೆ ಶ್ರೀ ಕ್ಷೇತ್ರ ಧರ್ಮಸ್ಥಳ ಗ್ರಾಮಾಭಿವೃದ್ಧಿ ಯೋಜನೆ ಪರವಾಗಿ ಅನಂತ ಅನಂತ ಧನ್ಯವಾದ ಬಯಸಿಕೊಳ್ಳುತ್ತಾ ಮುಂದೆ ಕಾರ್ಯಕ್ರಮದ ಧನ್ಯವಾದವನ್ನ ಹೇಳಿಕ್ಕಿದ್ದಾರೆ ಈ ಭಾಗದ ಸೇವಾ ಪ್ರತಿನಿಧಿ ಶ್ರೀಮತಿ ಸುಮಾ ಇವರಿಂದ. ಅಂತಿಮ ಹಂತದಲ್ಲಿದ್ದೇವೆ. ಶ್ರೀಮತಿ ಸುಮಾ ಇವರಿಂದ ಧನ್ಯವಾದ.
ನಾನು ಧನ್ಯವಾದ ಹೇಳುವ ಮೊದಲು ಪ್ರತಿಯೊಂದು ಧನ್ಯವಾದಕ್ಕೂ ನಮ್ಮ ಸಂಸ್ಥೆ ಚಪ್ಪಾಳೆ ತಟ್ಟಬೇಕಂತ ನಂದು ಆಸೆ. ಓಂ ಶ್ರೀ ಮಂಜುನಾಥಾಯ ನಮಃ. ಪರಮ ಪೂಜ್ಯ ಶ್ರೀ ವಿಭೂಷಣ ಡಾಕ್ಟರ್ ವೀರೇಂದ್ರ ಹೆಗ್ಗಡೆಯವರು ಹಾಗೂ ಮಾತೋಶ್ರೀ ಶ್ರೀ ಹೇಮಾವತಿ ಹೆಗ್ಗಡೆಯವರ ಕೃಪಾ ಆಶೀರ್ವಾದದೊಂದಿಗೆ ಸಾಮೂಹಿಕ ಶ್ರೀ ವರಮಹಾಲಕ್ಷ್ಮಿ ಪೂಜೆ ಹಾಗೂ ಧಾರ್ಮಿಕ ಸಭಾ ಕಾರ್ಯಕ್ರಮಕ್ಕೆ ಆಗಮಿಸಿದಂತಹ ಪೂಜ್ಯ ಶ್ರೀ ನಿರ ನಿರಂಜನ ದೇವರು ಮಹಾಸ್ವಾಮಿಗಳಿಗೆ ನಮ್ಮ ಕಪಿಲೇಶ್ವರ ವಲಯದಿಂದ ಹಾಗೂ ನಮ್ಮ ಖಾಸಬಾಗ್ ಯೋಜನಾ ಕಚೇರಿ ವತಿಯಿಂದ ಧನ್ಯವಾದವನ್ನು ಕೋರುತ್ತೇನೆ. ಹಾಗೂ ನಮ್ಮ ಈ ವರಮಹಾಲಕ್ಷ್ಮಿ ಪೂಜೆಯ ಕಮಿಟಿಯ ಅಧ್ಯಕ್ಷರಾದ ಮಾರುತಿ ಬಾಲ್ ಶ್ರೀ ಮಾರುತಿ ಬಾಲ್ಗೋಡ್ ಅವರಿಗೂ ನಮ್ಮ ಸಂಸ್ಥೆ ಪರವಾಗಿ ಧನ್ಯವಾದವನ್ನು ಕೋರುತ್ತೇವೆ. ಹಾಗೂ ಶಂಕರ್ ಬುಜಡೆ ಗಣ್ಯರವರಿಗೂ ಗಾಯತ್ರಿ ನಗರದವರಿಗೂ ಕೂಡ ಧನ್ಯವಾದವನ್ನು ಕೋರುತ್ತೇನೆ.
ಹಾಗೂ ನಮ್ಮ ಸರ್ಕಾರಿ ಹಿರಿಯ ಪ್ರೌಢಶಾಲೆ ಹೆಡ್ ಮಾಸ್ಟರ್ ಆದ ದೇಸಾಯಿ ಸರ್ ಅವರಿಗೂ ಕೂಡ ಧನ್ಯವಾದವನ್ನು ಕೋರುತ್ತೇನೆ. ಹಾಗೂ ಶ್ರೀ ರವಿ ಪಾಚಾಪುರ್ ಗಣ್ಯರಿಗೂ ಕೂಡ ಧನ್ಯವಾದವನ್ನು ಕೋರುತ್ತೇನೆ. ಹಾಗೂ ನಮ್ಮ ಯೋಜನೆಯ M I sir Mantesh sir ಅವರು ಕೂಡ ಧನ್ಯವಾದವನ್ನು ಕೋರುತ್ತೇನೆ. ಹಾಗೂ ನಮ್ಮ ನಿಮ್ಮೆಲ್ಲರ ಪ್ರೀತಿಯ ಯೋಜನಾ ಕಚೇರಿಯಾದ ಸುಭಾಷ್ ಸರ್ ಅವರು ಕೂಡ ಧನ್ಯವಾದವನ್ನು ಕೋರುತ್ತೇನೆ. ಈವರೆಗೂ ನಮ್ಮ ಎಲ್ಲ ಗಣ್ಯರ ಮಾತನ್ನು ಸಮಾಧಾನದಲ್ಲಿ ಆಲಿಸಿ ಮತ್ತು ಬಹಳ ಸಂಖ್ಯೆಯಲ್ಲಿ ನಮ್ಮ ವರಮಹಾಲಕ್ಷ್ಮಿ ಪೂಜೆಗೆ ಬಂದ ಎಲ್ಲ ನಮ್ಮ ಸದಸ್ಯರಿಗೂ ನಮ್ಮೆಲ್ಲರ ಕಪಿಲೇಶ್ವರ ವಲಯದ ಪರವಾಗಿ ನಿಮಗೆಲ್ಲರಿಗೂ ಕೂಡ ಪ್ರೀತಿಯ ಧನ್ಯವಾದವನ್ನು ಕೋರುತ್ತೇನೆ.
ಹಾಗೆ ನಮ್ಮ ಜೊತೆ.
ಕಾರ್ಯಕ್ರಮ ಸಂಘಟನೆ ಮಾಡಿದಂತ ಯೋಜನೆಯ ನನ್ನ ವಲಯದ ಕಪಿಲೇಶ್ವರ ವಲಯದ ಒಕ್ಕೂಟದ ಪದಾಧಿಕಾರಿಗಳು ಹಾಗೆ ಸೇವಾ ಪ್ರತಿನಿಧಿಗಳಿಗೆ ಹಾಗೆ ಮೇಲ್ವಿಚಾರಕರಿಗೆ, ಯಾಕಂದ್ರೆ ಈ ಒಂದು ರಂಗೋಲಿ ನಮ್ಮ ಎದುರುಗಡೆ ನಿಂತಿದೆ ಅಂತ ಹೇಳಿದ್ರೆ ಅದು ನಮ್ಮ ಜ್ಯೋತಿ ಮೇಡಮ್ ಅವರ ಮಗಳು ಮತ್ತು ಒಕ್ಕೂಟದ ಪದಾಧಿಕಾರಿಗಳ ಸಹಕಾರದಿಂದ ಆಗಿದೆ. ಬಹಳ ರಾತ್ರಿ ಹತ್ತು ಹನ್ನೊಂದು ಗಂಟೆ ತನಕ ಕೂಡ ಇದ್ರು. ಎಲ್ಲರ ಸಹಕಾರದಿಂದ ಈ ಕಾರ್ಯಕ್ರಮ ಸಂಘಟನೆ ಆಗಿದೆ. ವಿಶೇಷವಾಗಿ ಎಲ್ಲರನ್ನೂ ಕೂಡ ಗುರುತಿಸಿಕೊಳ್ಳುತ್ತಾ ಹಾಗೆ ನಮ್ಮ ಈ ಕಾರ್ಯಕ್ರಮಕ್ಕೆ ನಮ್ಮ ದೂರದ ಛಾಯಾಗ್ರಾಹಕರು ಹಾಗೂ ಪತ್ರಿಕೆಯ ವರದಿಗಾರರು ಶ್ರೀಯುತ ರಮೇಶ್ ಅವರು ಉಪಸ್ಥಿತರಿದ್ದು ಕಾರ್ಯಕ್ರಮವನ್ನು ಯಶಸ್ವಿ ಮಾಡಿದ್ದಾರೆ. ಅವರಿಗೆ ವಿಶೇಷವಾಗಿ ಗೌರವವನ್ನ ಸಲ್ಲಿಸಿಕೊಳ್ಳುತ್ತಾ ಈ ಕಾರ್ಯಕ್ರಮದ ಒಂದು ಸಣ್ಣದಾಗಿ ಸಾಂಸ್ಕೃತಿಕ ಕಾರ್ಯಕ್ರಮ ಇದೆ. ಅದರೊಟ್ಟಿಗೆ ಅನ್ನ ಸಂತರ್ಪಣೆ ವ್ಯವಸ್ಥೆ ಇದೆ. ಸ್ವಾಮಿಯ ಪ್ರಸಾದ, ದಯವಿಟ್ಟು ಎಲ್ಲರೂ ಕೂಡ ಪ್ರಸಾದವನ್ನು ನಾವು ಗಲಾಟೆ ಮಾಡಿ ತಗೊಳ್ಳೋದ್ರಲ್ಲಿ ಅರ್ಥ ಇಲ್ಲ. ಮೌನ ಸಮ್ಮತಿ ಲಕ್ಷಣ. ಹಾಗಾಗಿ ಎಲ್ಲರೂ ಕೂಡ ಈ ಸ್ಥಳಾವಕಾಶದ ಒಳಗಡೆನೆ ನಾವು ಪ್ರಸಾದ ವಿತರಣೆ ಮಾಡ್ತೀವಿ. ಎಲ್ಲರೂ ಕೂಡ ಶಾಂತ ಚಿತ್ತರಾಗಿ ಈ ಕಾರ್ಯಕ್ರಮ ಹೇಗೆ ಇಲ್ಲಿ ತನಕ ಶಾಂತಿ ಆಗಿದೆ, ಊಟ ತಗೊಳ್ಳುವಾಗಲೂ ಕೂಡ ಶಾಂತ ಚಿತ್ತರಾಗಿ ಸ್ವೀಕಾರ ಮಾಡಿದ್ರೆ ವರಮಹಾಲಕ್ಷ್ಮಿಯ ಇನ್ನೂ ಕೂಡ ಫಲಪ್ರದ ನಮ್ಗೆ ಸಿಗ್ತದೆ ಅಂತ ಕೇಳ್ಕೊಳ್ಳುತ್ತಾ ಈ ಕಾರ್ಯಕ್ರಮದ ಸಂಘಟಕರಾದಂತ ನಮ್ಮ ನಿರೂಪಕರು ಭರತ್ ರವರು ಎಲ್ಲರಿಗೂ ಕೂಡ ಒಂದೇ ಮಾತಲ್ಲಿ ಒಂದು ಧನ್ಯವಾದ ಬಯಸ್ತಿದ್ದೇವೆ.